ಹಾಯ್ ಗೆಳೆಯರೇ, ನನ್ನ ಹೆಸರು ನಂದೀಶ್. ಗೆಳೆಯರೇ, ನೀವು ಹೆಂಡತಿ ಆಫೀಸಿಗೆ ಹೋದಾಗ ಅತ್ತೆ ನಾನು ಭಾಗ 1 ಕಥೆಯನ್ನು ಓದಿಲ್ಲವೆಂದರೆ ಈಗಲೇ ಓದಿ. ಇದು ಅದರ ಮುಂದಿನ ಭಾಗವಾಗಿದೆ. ಹೀಗೆ ಆ ದಿನ ನಾನು ಇನ್ನೇನು ಶುರು ಮಾಡಬೇಕೆಂದು ನಿರ್ಧಾರ ಮಾಡಿ ಕೈ ಮುಂದೆ ಚಾಚಿದ್ದೆ ತಡ ಅಷ್ಟೊತ್ತಿಗೆ ಮನೆಯ ಬೆಲ್ ರಿಂಗ್ ಆಯಿತು. ನಾನು ಸುಮ್ಮನಾಗಿ ಬಿಟ್ಟೆ. ಅತ್ತೆ ಹೋಗಿ ಬಾಗಿಲು ತೆರೆದಾಗ ನನ್ನ ಹೆಂಡತಿ ಬಂದು ಬಿಟ್ಟಿದ್ದಳು. ನನಗೆ ಸ್ವಲ್ಪ ಬೇಜಾರಾದರೂ ಸಹಿತ ಮನಸ್ಸು ಹಗುರ ಆಯಿತು. ಏಕೆಂದರೆ ಏನೋ ಮಾಡಲು ಹೋಗಿ ಏನೋ ಆಗಿದ್ದರೆ ನನ್ನ ಗತಿ ಬೇರೆಯೇ ಆಗುತ್ತಿತ್ತು. ಕೊನೆಗೆ ನಾನು ಹೆಂಡತಿಯನ್ನು ಬೇಗ ಏಕೆ ಬಂದೆ ಎಂದು ಕೇಳಿದಾಗ ಆ ಪ್ರಾಜೆಕ್ಟ್ ಬೇರೆಯವರಿಗೆ ಕೊಟ್ಟು ಬೇಗ ಬಂದೆ ಎಂದು ಆಕೆ ಹೇಳಿದಳು. ನಾನು ಸರಿ ಎಂದು ಹೇಳಿದೆ. ಇದಾದ ನಂತರ ಮನೆಯಲ್ಲಿ ಇದ್ದಾಗಲೂ ಕೂಡ ನಾನು ಹೇಗಾದರೂ ಮಾಡಿ ಅದನ್ನು ಪಡೆಯಲೇಬೇಕು ಎಂದು ನಿರ್ಧಾರ ಮಾಡಿದೆ. ಆದರೆ ನನಗೆ ಯಾವತ್ತಿಗೂ ಸಮಯ ಕೂಡಿ ಬಂದಿರಲಿಲ್ಲ. ಆದರೆ ಕಣ್ಣುಗಳು ಕಥೆಯನ್ನು ಹೇಳುತ್ತವೆ ಎಂಬಂತೆ ಅತ್ತೆಯ ಕಣ್ಣಲ್ಲಿ ನಾನು ಬೇರೆ ಬೇರೆ ಕಥೆಯನ್ನು ಕಾಣತೊಡಗಿದೆ. ಅವರು ನಾನು ಹೆಂಡತಿ ಜೊತೆಗೆ ಮಾತನಾಡುತ್ತಾ ಕುಳಿತಾಗ ಸ್ವಲ್ಪ ನಮ್ಮ ಜೊತೆಗೆ ಕುಳಿತಂತೆ ಮಾಡಿ ಪ್ರಿಯಾಳನ್ನು ಚಹಾ ಮಾಡೋಕೆ, ಕಾಫಿ ಮಾಡೋಕೆ ಕಳುಹಿಸುತ್ತಿದ್ದರು. ಅವರ ವರ್ತನೆಯಿಂದ ನನಗೆ ಎಲ್ಲವೂ ತಿಳಿದು ಬರತೊಡಗಿತ್ತು. ಆಮೇಲೆ ಅವರು ಕೆಲವೊಮ್ಮೆ ಬೈಕಿನಲ್ಲಿ ಹೋಗುವಾಗ ತುಸು ಜಾಸ್ತಿ ಅಂಟಿಕೊಂಡು ಕೂರುತ್ತಿದ್ದರು. ನನಗೆ ಎಲ್ಲವೂ ಗೊತ್ತಾಗಿದ್ದರೂ ಸಹಿತ ಏನು ಮಾಡದ ಪರಿಸ್ಥಿತಿಯಲ್ಲಿ ಇದ್ದೆ. ಹೀಗೆ ಒಂದು ದಿನ ನನ್ನಾಕೆ ಪ್ರಾಜೆಕ್ಟ್ ಕೆಲಸ ಇದೆ, ಹೀಗಾಗಿ 3 ದಿನ ಮಟ್ಟಿಗೆ ಬೆಂಗಳೂರಿಗೆ ಹೋಗಬೇಕೆಂದು ಹೇಳಿದಳು. ನಾನು ಇದಕ್ಕೆ ಒಪ್ಪಿದೆ. ಆಮೇಲೆ ನಾನು ಈ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಬೇಕು ಎಂದು ನಿರ್ಧಾರ ಮಾಡಿ ನನ್ನ ಮ್ಯಾನೇಜರ್ಗೆ ಹೇಳಿ 2 ದಿನ ರಜೆ ತೆಗೆದುಕೊಂಡೆ. ಮರುದಿನ ದಿನ ನಾನು ಸುಮಾರು ಬೆಳಿಗ್ಗೆ 8 ಗಂಟೆಗೆ ಎದ್ದಾಗ ಹೆಂಡತಿ ಅದಾಗಲೇ ಊರಿಗೆ ಹೋಗಿ ಬಿಟ್ಟಿದ್ದಳು. ಆಮೇಲೆ ನಾನು ಅಡುಗೆ ಮನೆಗೆ ಹೋಗಿ ನೋಡಿದೆ. ಅಲ್ಲಿ ಅವರು ಅಡುಗೆ ರೆಡಿ ಮಾಡುತ್ತಾ ಇದ್ದರು. ಆಗ ನಾನು ಇನ್ನೇನು ಹತ್ತಿರ ಹೋಗಬೇಕು ಎನ್ನುವಷ್ಟರಲ್ಲಿ ಅವರು, ಅದಕ್ಕೆ ಏಕೆ ಇಷ್ಟು ಅವಸರ? ನನಗೂ ಮನಸ್ಸಿದೆ, ನಾನೇ ಬರುತ್ತೇನೆ, ನೀವು ಹೋಗಿ ಎಂದು ಹೇಳಿದರು. ಅವರ ಮಾತು ಕೇಳಿ ನನಗೆ ತುಸು ಹೆದರಿಕೆ ಆಗಿತ್ತು. ನಾನು ಟಿವಿ ನೋಡುತ್ತಾ ಕುಳಿತುಕೊಂಡೆ. ಆಮೇಲೆ ಅವರು ಚಹಾ ಕೊಡಲು ಬಂದಾಗ ನಾನು ಮೇಲೇರಿಗಿದೆ. ಅದೆಷ್ಟೋ ದಿನಗಳ ನಂತರ ಸಿಗುತ್ತಿದ್ದ ಸುಖಕ್ಕೆ ಅವರು ಕರಗಿ ಹೋಗಿದ್ದರು. ಆಗ ಅವರು thanks ಎಂದು ಹೇಳಿದರು. ನಾನು ಯಾಕೆ ಎಂದಾಗ, ಈ ಕೆಲಸವನ್ನು ನಾನು ಸುಮಾರು ವರ್ಷಗಳಿಂದ ಮಾಡಿದ್ದಿಲ್ಲ, ಆದರೆ ನೀನು ಇದಕ್ಕೆ ನೆರವಾಗಿದ್ದು ನನಗೆ ಸಂತೋಷವಾಯಿತು ಎಂದು ಹೇಳಿದರು. ಇದಾದ ಮೇಲೆ ನಾನು ಅವರು ಮನೆಯಲ್ಲಿ ಇದ್ದಾಗ ಆ ಕೆಲಸ ಮಾಡುತ್ತಾ ಇದ್ದೆವು. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.